ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಕೆಲವೊಬ್ಬರಿಗೆ ಆದಾಯ ತೆರಿಗೆ ಇಲಾಖೆಯವರು ಒಂದು ನೋಟಿಸನ್ನು ಕೂಡ ಕಳಿಸ್ತಿದ್ದಾರೆ. ಆದಾಯ ತೆರಿಗೆ ಇಲಾಖೆ ಅವರಿಗೆ ನೋಟಿಸನ್ನು ಯಾಕೆ ಕಳಿಸ್ತಿದ್ದಾರೆ ಹಾಗೂ ಆ ನೋಟಿಸ್ ಬಂದವರು ಏನು ಮಾಡಬೇಕು ಎಲ್ಲವನ್ನು ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಮುಂದೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಯಾವುದೇ ಗೊಂದಲವಿಲ್ಲದೆ ಈಗ ಬಂದಿರುವ ಆ ಹೊಸ ಮಾಹಿತಿ ಏನು ಅಂತ ಅರ್ಥವಾಗುತ್ತದೆ. ಒಂದು ವೇಳೆ ನೀವು ವಿಡಿಯೋನ ಸ್ಕಿಪ್ ಮಾಡಿ ಅರ್ಧ ತನಕ ನೋಡಿದರೆ ನಿಮಗೆ ಈ ಯಾವುದೇ ರೀತಿಯ ಮಾಹಿತಿಯು ಅರ್ಥವಾಗುವುದಿಲ್ಲ ಸ್ನೇಹಿತರೆ. ಆದ್ದರಿಂದ ವಿಡಿಯೋವನ್ನು ಕೊನೆ ತನಕ ನೋಡಿ ಹಾಗೂ ಇಂತಹ ಹೊಸ ಹೊಸ ಮಾಹಿತಿಗಳನ್ನು ತಿಳಿದುಕೊಳ್ಳಲು ದಯವಿಟ್ಟು Prashant Media Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ನನ್ನ ಕರ್ನಾಟಕ ಜನತೆಗೆ ಧನ್ಯವಾದಗಳು. ಸ್ನೇಹಿತರೆ, ನೀವು ಒಂದು ವರ್ಷದಲ್ಲಿ ಗಳಿಸಿರುವ ಹಣವನ್ನು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡುತ್ತಾ ಹೋಗುತ್ತೀರಾ. ಆದರೆ ಒಂದು ಹಣಕಾಸು ವರ್ಷದಲ್ಲಿ ಎಷ್ಟು ಡಿಪಾಸಿಟ್ ಮಾಡಬೇಕು ಅಂತ ನಿಮಗೆ ತಿಳಿದಿರುವುದಿಲ್ಲ. ಸ್ನೇಹಿತರೆ, ನಾವು ತಿಳಿಸ್ಕೊಡ್ತೇವೆ ನೋಡಿ. ಸ್ನೇಹಿತರೆ, ನೀವು ಗಳಿಸಿರುವ ಆದಾಯದಲ್ಲಿ ನೀವು ಒಂದು ವರ್ಷದಲ್ಲಿ 10 ಲಕ್ಷಕ್ಕಿಂತ ಕಡಿಮೆ ಹಣವನ್ನು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡಬೇಕು. ಒಂದು ವೇಳೆ ನೀವು 10 ಲಕ್ಷ ಅಥವಾ 10 ಲಕ್ಷಕ್ಕಿಂತ ಹೆಚ್ಚು ಹಣ ಒಂದು ವರ್ಷದಲ್ಲಿ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡಿದರೆ ನಿಮಗೆ ಆದಾಯ ತೆರಿಗೆ ಇಲಾಖೆಯವರು ನೋಟಿಸನ್ನು ಕಳಿಸುತ್ತಾರೆ ಹಾಗೂ ಒಂದು ವರ್ಷದಲ್ಲಿ ನೀವು ಗಳಿಸಿರುವ ಹಣಕ್ಕೆ ಪ್ರೂಫ್ ಕೇಳುತ್ತಾರೆ. ನೀವು ಬ್ಯಾಂಕ್ನಲ್ಲಿ 10 ಲಕ್ಷಕ್ಕಿಂತ ಹಣ ಡಿಪಾಸಿಟ್ ಮಾಡಿದರೆ ಬ್ಯಾಂಕ್ನವರು ಆದಾಯ ತೆರಿಗೆ ಇಲಾಖೆಯವರಿಗೂ ನೀವು ಡಿಪಾಸಿಟ್ ಮಾಡಿರುವ ಮಾಹಿತಿಯನ್ನು ಒದಗಿಸುತ್ತಾರೆ. ಆವಾಗ ಆದಾಯ ತೆರಿಗೆ ಇಲಾಖೆಯವರು ನಿಮಗೆ ನೋಟಿಸನ್ನು ಕಳುಹಿಸಿ ಪ್ರೂಫ್ ಕೇಳುತ್ತಾರೆ. ನೀವು ಗಳಿಸಿರುವ ಹಣಕ್ಕೆ ಸಾಕ್ಷಿ ಇಲ್ಲದಿದ್ದರೆ ನಿಮಗೆ ದಂಡ ಹಾಕುತ್ತಾರೆ. ಕೆಲವೊಬ್ಬರು ತಾವು ಗಳಿಸಿರುವ ಹಣದಲ್ಲಿ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡುತ್ತಾರೆ. ಇನ್ನು ಕೆಲವರು ಬ್ಯಾಂಕ್ನಲ್ಲಿ ಹಣ ಇಡದೆ ಆಸ್ತಿಯನ್ನು ಖರೀದಿಸುತ್ತಾರೆ. ಒಂದು ವೇಳೆ ನೀವು 30 ಲಕ್ಷದವರೆಗೆ ಆಸ್ತಿಯನ್ನು ಖರೀದಿ ಮಾಡಿದರೆ ನಿಮಗೆ ಆದಾಯ ತೆರಿಗೆ ಇಲಾಖೆಯವರು ನೋಟಿಸನ್ನು ಕಳಿಸುತ್ತಾರೆ. ನೀವು ತಪ್ಪದೇ ತೆರಿಗೆಯನ್ನು ಕಟ್ಟಬೇಕಾಗುತ್ತದೆ. ಪ್ರಾಪರ್ಟಿ ರಿಜಿಸ್ಟ್ರಾರ್ ನಿಮ್ಮ ಮಾಹಿತಿಯನ್ನು ಆದಾಯ ತೆರಿಗೆ ಇಲಾಖೆಯವರಿಗೆ ಒದಗಿಸಿರುತ್ತಾರೆ. ಆಗ ಆದಾಯ ತೆರಿಗೆ ಇಲಾಖೆಯವರು ನಿಮಗೆ ನೋಟಿಸನ್ನು ಕಳಿಸುತ್ತಾರೆ. ಆಗ ನಿಮಗೆ ದಂಡವನ್ನು ಕೂಡ ಹಾಕುತ್ತಾರೆ. ನೀವು ತಪ್ಪದೆ ಆದಾಯ ತೆರಿಗೆ ಇಲಾಖೆಗೆ ತೆರಿಗೆಯನ್ನು ಕಟ್ಟಬೇಕಾಗುತ್ತದೆ. ಸ್ನೇಹಿತರೆ, ಯಾರು ಒಂದು ವರ್ಷದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಹಣವನ್ನು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡುತ್ತಾರೋ ಹಾಗೂ 30 ಲಕ್ಷ ಹಣದವರೆಗೆ ಆಸ್ತಿಯನ್ನು ಖರೀದಿಸುತ್ತಾರೋ ಅವರಿಗೆ ಆದಾಯ ತೆರಿಗೆ ಇಲಾಖೆಯಿಂದ ಕಡ್ಡಾಯವಾಗಿ ಒಂದು ನೋಟಿಸ್ ಬರುತ್ತದೆ. ಆಗ ನೀವು ತೆರಿಗೆಯನ್ನು ಕೂಡ ಕಟ್ಟಬೇಕಾಗುತ್ತದೆ. ಸ್ನೇಹಿತರೆ, ಆದಾಯ ತೆರಿಗೆ ಇಲಾಖೆಯವರು ಶ್ರೀಮಂತರಿಗೆ ಮಾತ್ರ ಟ್ಯಾಕ್ಸ್ ಹಾಕುತ್ತಾರೆ, ಬಡವರಿಗೆ ಏನು ಮಾಡುವುದಿಲ್ಲ. ಯಾಕಂದರೆ ಬಡವರ ಹತ್ರ ಹಣನೇ ಇರುವುದಿಲ್ಲ, ಅವರು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡುವುದಿಲ್ಲ. ಬಡವರು ಯಾರು ಹೆದರುವ ಅವಶ್ಯಕತೆ ಕೂಡ ಇಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಳಿಗಾಗಿ ದಯವಿಟ್ಟು Prashant Media Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.